ನಮ್ಮ ಗುರಿ ಏನು? ಮುಖ್ಯಮಂತ್ರಿ ಮಾಡಬೇಕು ಕೆ.ಎಚ್. ಮುನಿಯಪ್ಪರವರು. ಅವ್ರು ಒಳ್ಳೆ ವ್ಯಕ್ತಿತ್ವ, ಈಗಾಗಲೇ ರಾಜ್ಯಕ್ಕೆ ಗೊತ್ತು, ಜನತೆಗೆ ಗೊತ್ತು. ಅವ್ರು ಎಷ್ಟು ಕಾರ್ಯಕ್ರಮ ಕೊಟ್ಟಿದ್ದಾರೆ. 7 ಸಲ MP ಗೆದ್ದಿದ್ದಾರೆ, ಒಂದು ಸಲ MLA ಗೆದ್ದಿದ್ದಾರೆ. ಅಂಥವ್ರಿಗೆ ಒಂದು ಮಂತ್ರಿ ಪದವಿ ಸರಿಯಾಗಿರೋದು ಕೊಟ್ಟಿಲ್ಲ, ಅವ್ರಿಗೆ ಒಂದು ಸೇವೆ ಮಾಡೋಕ್ಕಾಗ್ತಾ ಇಲ್ಲ, ಒಂದು ರೇಷನ್ ಕಾರ್ಡ್ ಬದಲಾವಣೆ ಮಾಡೋಕ್ಕಾಗ್ತಾ ಇಲ್ಲ. ಇಂಥ ಹುದ್ದೆಗಳು ಕೊಟ್ಟು ಅವ್ರನ್ನ ಡಮ್ಮಿ ಮಾಡಿದ್ದಾರೆ ಇವತ್ತು. ಅದಕ್ಕೆ ನಮ್ಮ ಜನಾಂಗ ಆಕ್ರೋಶದಿಂದ ಎದುರು ನೋಡ್ತಾ ಇದ್ದಾರೆ. ಇಂಥ ಮಹಾನುಭಾವನಿಗೆ ಈ ಥರ ಸರಿಯಾದ ಹುದ್ದೆ ಕೊಡ್ತೀರಾ, ಅವ್ರನ್ನ ಒಂದು ಕಂಡಮ್ ಮಾಡ್ತಾ ಇದ್ದಾರೆ ಅಂತ ಒಂದು ಕೆಟ್ಟ ಹೆಸರು ಬರ್ತಾ ಇದೆ. ದಯವಿಟ್ಟು ಇವಾಗ ಏನು ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದೀರಲ್ವಾ, ಬದಲಾವಣೆ ಆದರೆ ನಮ್ಮ ಎಡಗೈ ಸಮುದಾಯದ ಕೆ.ಎಚ್. ಮುನಿಯಪ್ಪರವರನ್ನೇ
ಸಿಎಂ ಮಾಡ್ಬೇಕಂತ
ಮುಖ್ಯಮಂತ್ರಿ ಮಾಡಬೇಕು ಅನ್ನೋದು ನಮ್ಮ ಡಿಮ್ಯಾಂಡ್ ಸರ್.
ಯಾರಿಗೆ ಮನವಿ ಕೊಡ್ತಾ ಇದ್ದೀರಾ?
ನಾವು AICC ವರಿಷ್ಠರಾದ ಸೋನಿಯಾ ಗಾಂಧಿ ಮೇಡಮ್ ಅವ್ರಿಗೆ, ರಾಹುಲ್ ಗಾಂಧಿ ಸರ್ಗೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಸುರ್ಜೇವಾಲಾ ಸಾಹೇಬರಿಗೆ, ಇವ್ರಿಗೆ ಮನವಿ ಕೊಡ್ತಾ ಇದ್ದೀವಿ ಸರ್.
ಪತ್ರದ ಮೂಲಕನ ಹೇಳಿಕೆ ಮೂಲಕ?
ಅದು ಇಮೇಲ್ ಮೂಲಕ ಹೋಗ್ತಾ ಇದೆ. ಆಮೇಲೆ ಸಾಧ್ಯವಾದರೆ ಒಂದು 10 ಜನ ನಾವೇ ನಿಯೋಗ ಹೋಗಿ ಅವ್ರನ್ನ ಡೈರೆಕ್ಟು ಭೇಟಿ ಮಾಡ್ತೀವಿ ಸರ್.
ನಿಯೋಗ ತಮ್ಮ ಮೂಲಕನೂ ಸರ್ಕಾರಕ್ಕೆ ತಮ್ಮ ಮೂಲಕನೂ ಗಮನ ಸೆಳೆಯಲಿ ಅಂತ.
ನಿಮ್ಮ ಪರವಾಗಿ ಹೋದರೆ ಇನ್ನೂ ಸ್ವಲ್ಪ ಒಳ್ಳೆಯದು ಸರ್. ನಾವು ಹಂತ ಹಂತವಾಗಿ ಹೋರಾಟಗಳು ಮಾಡ್ತೀವಿ, ಯಾವುದೇ ಕೆಟ್ಟ ಹೆಸರು ತರೋದಿಲ್ಲ, ಸಂವಿಧಾನಬದ್ಧವಾಗಿರುತ್ತೆ.
ಏನು ಸರ್?
ನಾವು ಹಂತ ಹಂತವಾಗಿ ಒಂದು ವೇಳೆ ಎಚ್ಚೆತ್ತುಕೊಟ್ಟಿಲ್ಲ ಅಂದರೆ ನಾವು ಸಂವಿಧಾನಬದ್ಧವಾಗಿ ಹಂತ ಹಂತವಾಗಿ ಗಮನ ಸೆಳೆಯೋಕ್ಕೆ ಹೋರಾಟಗಳು ಮಾಡ್ತೀವಿ, ಕೆಟ್ಟ ಹೆಸರು ತರೋಕ್ಕೆ ಹೋರಾಟ ಮಾಡೋದಿಲ್ಲ. ಒಟ್ಟಿನಲ್ಲಿ ಅವ್ರ ಗಮನಕ್ಕೆ ಹೋಗ್ಬೇಕನ್ನೋದೇ ನಮ್ಮ ಒಂದು ಗುರಿ. ಈಗ ಹೌದು, ಅದು ಕೂಡ ನಿರ್ಲಕ್ಷ್ಯ ಮಾಡಿದ್ರೆ ಬೇರೆ ರೀತಿಯಲ್ಲಿ ಒಂದು ಕಾರ್ಯಕ್ರಮಗಳನ್ನ ನಾವು ಹಂತ ಹಂತವಾಗಿ ಮಾಡ್ತಾ ಇರ್ತೀವಿ. Okay, thank you. ನಮ್ಮ ಹೆಸರು ಎನ್ ನಾರಾಯಣ, BBMP ಪೌರಕಾರ್ಮಿಕ ಸಂಘದ ಅಧ್ಯಕ್ಷ.
ಸರ್, ತಮ್ಮ ಮೂಲಕ ನಾವು ಈಗಿನ ಸರ್ಕಾರ ಮತ್ತು ನಮ್ಮ AIC ಹಿರಿಯರನ್ನ ನಾವು ಒತ್ತಾಯ ಮಾಡೋದೇನೆಂದರೆ, ತುಳಿತಕ್ಕೊಳಪಟ್ಟ ಈ ಮಾದಿಗ ಸಮುದಾಯ ಇದುವರೆಗೂ ಯಾವುದೇ ಈ ಹುದ್ದೆಗಳನ್ನ ನಮ್ಮ ಸರಿಯಾದ ಹುದ್ದೆಗಳನ್ನ ನೀಡಿ ಈ ಮಾದಿಗ ಸಮುದಾಯಕ್ಕೆ ನ್ಯಾಯವನ್ನು ಯಾರೂ ಮಾಡಿಲ್ಲ, ಯಾವ ಪಕ್ಷನೂ ಮಾಡಿಲ್ಲ, ಯಾವ ಕಾಂಗ್ರೆಸ್ ಪಕ್ಷ ಆಗಲಿ, BJP ಪಕ್ಷದಲ್ಲಾಗಲಿ, ಯಾರು ಯಾವ ಪಕ್ಷದಿಂದ ಆಗಲಿ ಈ ಮಾದಿಗ ಸಮುದಾಯಕ್ಕೆ ಸರಿಯಾದ ನ್ಯಾಯವನ್ನು ಯಾರೂ ಒದಗಿಸ್ಕೊಟ್ಟಿಲ್ಲ. ಆದ್ದರಿಂದ ನಾವು ತುಳಿತಕ್ಕೊಳಪಟ್ಟಿದ್ದೇವೆ. ನಮ್ಮ ನೋವನ್ನು ನಿಮ್ಮ ಮುಖಾಂತರ ವ್ಯಕ್ತಪಡಿಸ್ತಾ ಇದ್ದೀವಿ. ದಯವಿಟ್ಟು ನಮ್ಮ ನಾಯಕರಾದ ಶ್ರೀ ಕೆ.ಎಚ್. ಮುನಿಯಪ್ಪ ಸಾಹೇಬ್ರನ್ನ ಮುಖ್ಯಮಂತ್ರಿಯನ್ನ ಮಾಡಬೇಕು. ಈ ಸಮುದಾಯಕ್ಕೆ ಒಳ್ಳೆಯದನ್ನು ಮಾಡೋಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ಬೇಕಂತ ತಮ್ಮ ಮೂಲಕ ಪ್ರಾರ್ಥನೆ ಮಾಡ್ತಿದ್ದೇನೆ. ನನ್ನ ಹೆಸರು ಜೈರಾಮ್ ಅಂತ ಹೇಳಿ ಸರ್.
ಸರ್, ಇದು ಸೇಮ್ ವಿಷಯ ಬೇರೆ ಹೇಳಿದ್ದಾರೆ, ನಾನು ಬೇರೆ
ಇಲ್ಲ ಇಲ್ಲ, ನನ್ನ ಹೆಸರು CM Venkatesh ಅಂತೇಳಿ ಸರ್. ನಾವು ನಮ್ಮ ಕೂಗು ಒಂದೇ, ಈಗಿರ್ತಕ್ಕಂಥ ಇಬ್ಬರು ಜಗಳದಾರ ಮೂರನೇ ಲಾಭ ಅನ್ನೋದರಲ್ಲಿ KH ಮುನಿಯಪ್ಪರವರನ್ನು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಮಾಡಬೇಕಂತೇಳಿ ತಮ್ಮ ಪತ್ರಿಕೆ ಮುಖಾಂತರ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇಡೀ ಇತಿಹಾಸದಲ್ಲಿ ನಾವು ಯಾವತ್ತೂ ನಮ್ಮ ಜನಾಂಗದವರು ಯಾವತ್ತೇ ಆಗಲಿ ಬದಲಾವಣೆ ಅಂತೂ ಆಗಿಲ್ಲ. ಆವಾಗಲಿಂದ ಇವತ್ತಿನವರೆಗೂ ಆ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿತಾ ಇದ್ದೀವಿ, ಕಾಂಗ್ರೆಸ್ ಪಕ್ಷವನ್ನೇ ಗೆಲ್ಲಿಸ್ಕೊಟ್ಟಿದ್ದೀವಿ. ಈ ಸಲ ಮೊನ್ನೆ ಚುನಾವಣೆಯಲ್ಲೂ ಕೂಡ ಸುಮಾರು ನಮ್ಮ ಹಿಂದುಳಿದ ವರ್ಗದವರು ಮತ್ತು ನಮ್ಮ ಪರಿಶಿಷ್ಟ ಪಂಗಡದವರೆಲ್ಲ ಸೇರಿ ಇವತ್ತು ಇಷ್ಟೊಂದು ಆಕಾರವಾಗಿ 136 ಸೀಟ್ ಬರೋಕ್ಕೆ ಕಾರಣಕರ್ತ ಆಗಿರ್ತಕ್ಕಂಥ ನಾವೆಲ್ಲರೂ ಅನ್ನೋದನ್ನು ಹೇಳ್ತೀನಿ. ಅದರಿಂದ ನಾವು AICCಗೆ ನೇರವಾಗಿ ಒಂದು 10 ಜನ ನಿಯೋಗ ಹೋಗೋಕೆ ಕೂಡ ತಯಾರಾಗಿದ್ದೀವಿ. ಆ ಹೋಗಿ ಅವರಿಗೆ ನಮ್ಮ ಮನವಿ ಪತ್ರವನ್ನು ಸಲ್ಲಿಸ್ತೀವಿ. ತಮ್ಮ ಮುಖಾಂತರ ತಿಳಿಸ್ಬೇಕಂತೇಳಿ ತಮ್ಮಲ್ಲಿ ನಾವು ಮನವಿ ಮಾಡ್ತೀವಿ.
ಶಿವಣ್ಣ.
ಬಾಮ,
ಅಲ್ಲ ಶಿವಣ್ಣ,
ಮತ್ತೆ ಇವನ್ ಶಿವಣ್ಣ,
ಸ್ವಲ್ಪ ಜಾಗ ಬಿಡ.
ಈಗ ಸೇಮ್ ಹೇಳಿದ್ದಾರೆ, ನಾನು
ಅಮ್ಮ ನಿಂತ್ಕೊಳ್ಳಿ, ಲೇಡಿ
ಈಗ
ಪ್ರಶ್ನೆ ಕೇಳ್ತೀನಿ.
ನಿಂತ್ಕೊಮ್ಮ.
ಇವ್ರದ್ದೊಂದು ಬೈಟ್ ತಗೊಂಡ್ಬಿಡಿ ಪಾಪ ಮೇಡಮ್
ಅಲ್ಲ, ಸರ್, ತಗೋತೀನಿ.
ಆಲ್ರೆಡಿ KH ಮುನಿಯಪ್ಪರಿಗೆ ಆಹಾರ ಸಚಿವ ಮಾಡಿ,
ಒಂದು ನಿಮಿಷ ಇರಿ
ಹಾಂ.
ಈಗ ನೀವು ಅವ್ರು ಹೇಳಿದ್ರು ಇಬ್ರು ಕಿತ್ತಾಟದಲ್ಲಿ ಮೂರನೇ ಲಾಭ ಅಂದರೆ ನೀವು ಕಾಂಗ್ರೆಸ್ಸಲ್ಲಿ ಕಿತ್ತಾಟ ಇದೆ ಅಂತ ಒಪ್ಕೊತಾ ಇದ್ದೀವಿ.
ಅಣ್ಣ, ಬೇಡ.
ಈಗ ನಾವು ಕ್ಲೈಮ್ ಮಾಡ್ತಾ ಇರೋಂಥದ್ದು ಅವರ ಅರ್ಹತೆ ಮತ್ತು ಸೀನಿಯಾರಿಟಿ ಮೇಲೆ. KH ಮುನಿಯಪ್ಪನವರು ಇಡೀ ರಾಜ್ಯದಲ್ಲಿರುವಂಥ ನಾಯಕರ ಪೈಕಿ ಸೀನಿಯರ್ ಇದ್ದಾರೆ, ಅರ್ಹತೆ ಇದ್ದಾರೆ. 7 ಬಾರಿ ಲೋಕಸಭಾ ಕ್ಷೇತ್ರದಲ್ಲಿ, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ. 2 ಸಾರಿ ಕೇಂದ್ರ ಸಚಿವರಾಗಿದ್ದಾರೆ. ಈಗ ಕರ್ನಾಟಕ ಸರ್ಕಾರದಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರು ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ಹಿರಿತನದ ಮೇಲೆ ಎಲ್ಲ ಜನಾಂಗದವ್ರನ್ನ ಒಟ್ಟಿಗೆ ಕೊಂಡೊಯ್ಯುವಂಥ ಒಂದು ಅರ್ಹತೆ ಮೇಲೆ KH Muniyappa ಸಾಹೇಬರಿಗೆ ಕೊಡಿ ಅಂತ ಒಂದು. ಎರಡನೇದು, ಸ್ವತಂತ್ರ ಬಂದಾಗ್ಲಿಂದಲೂ ಕೂಡ ದಲಿತರಿಗೆ ಕರ್ನಾಟಕದಲ್ಲಿ CM ಆಗುವಂಥ ಅವಕಾಶ ಇದುವರೆಗೂ ಕಲ್ಪಿಸ್ಕೊಟ್ಟಿಲ್ಲ. ಅದು ಎಲ್ಲ ಪಕ್ಷಗಳಿಂದಲೂ ಅದು ಅನ್ಯಾಯ ಆಗಿದೆ. ಅದಕ್ಕೆ ಈಗ ಅಂಥ ಅವಕಾಶ ಒದಗಿ ಬಂದಿದೆ. 101 ಪರಿಶಿಷ್ಟ ಜಾತಿಗಳಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂಥದ್ದು ಮಾದಿಗ ಜನಾಂಗ. ಆ ಮಾದಿಗ ಜನಾಂಗದ ಸರ್ವೋಚ್ಚ ನಾಯಕರಾಗಿ KH ಮುನಿಯಪ್ಪನವರು ಇವತ್ತು ಇಡೀ ರಾಜ್ಯದಲ್ಲಿ ಒಂದು ಒಗ್ಗಟ್ಟಿಂದ ಇದ್ದಾರೆ. ಅಂಥವ್ರಿಗೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸ್ಥಾನವನ್ನು ಕೊಟ್ಟರೆ ಒಂದು ದಲಿತರಿಗೊಂದು ಅವಕಾಶ ಕೊಟ್ಟಂತಾಗುತ್ತೆ, ಹಿರಿಯರಿಗೊಂದು ಅವಕಾಶ ಕೊಟ್ಟಂತಾಗುತ್ತೆ, ಆ ತುಳಿತಕ್ಕೊಳಗಾದ ಸಮುದಾಯ ಮುನ್ನೆಲೆಗೆ ಬಂದಂಗಾಗುತ್ತೆ, ಶೋಷಿತ ಸಮುದಾಯ ಮುನ್ನೆಲೆಗೆ ಬಂದಂಗಾಗುತ್ತೆ ಅಂತೇಳಿ ನಾವೆಲ್ಲರೂ ಕೂಡ ಇಡೀ ರಾಜ್ಯಾದ್ಯಂತ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಹವಾ ಕ್ರಿಯೇಟ್ ಆಗಿದೆ. ಈಗ ಟ್ವಿಟ್ಟರ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್, ವಾಟ್ಸಪ್ ಎಲ್ಲ ಕಡೆ DPಗಳು ಹಾಕೋದ್ರ ಮೂಲಕ ಯುವಕರಿಂದ ಹಿಡಿದು ಹಿರಿಯರವರೆಗೂ ಎಲ್ಲ ಪಕ್ಷದ ಮುಖಂಡರು ಕೂಡ, ದಲಿತ ಮುಖಂಡರುಗಳು ಎಲ್ಲರೂ ಕೂಡ ಇವತ್ತು ಪಕ್ಷಾತೀತವಾಗಿ KH ಮುನಿಯಪ್ಪನವರು ಮುಖ್ಯಮಂತ್ರಿ ಆಗಲಿ ಅಂತ ಕರೆ ಕೊಡ್ತಿದ್ದಾರೆ.
ಪಕ್ಷಾತೀತವಾಗಿ.
ಹಾಗಾಗಿ ನಾವು ಒತ್ತಾಯ ಮಾಡೋದಿಷ್ಟೇ. ಈಗಾಗಲೇ ನಮಗೊಂದು ಆತಂಕ ಬೇರೆ ಶುರುವಾಗಿದೆ. ಏನು ಆತಂಕ ಅಂತಂದರೆ, ಈ ಒಳ ಮೀಸಲಾತಿ ಹೋರಾಟ ಏನು 30-35 ವರ್ಷದಿಂದ ನಡ್ಕೊಂಡು ಬಂದಿದೆ, ಅದನ್ನು ತಾರ್ಕಿಕ ಅಂತ್ಯ ಕಾಣಿಸೋದ್ರಲ್ಲಿ ಕೆ.ಎಚ್. ಮುನಿಯಪ್ಪನವರು ಬಹಳ ಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ. ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ.ಕೆ. ಶಿವಕುಮಾರ್ ಸಾಹೇಬರು ಮತ್ತು ಸಚಿವ ಸಂಪುಟದ ಎಲ್ಲ ಸಚಿವರನ್ನು ವಿಶ್ವಾಸಕ್ಕೆ ತಗೊಂಡು ಇದು ಜಾರಿ ಆಗಬೇಕು ಅಂತೇಳಿ ಎಲ್ಲರ ಮೇಲೆ ಒತ್ತಡ ತಂದು ಆ ಜಾರಿಗೊಳಿಸಿದ್ದಾರೆ. ಅದು ಪೂರ್ಣ ಪ್ರಮಾಣದಲ್ಲಿ ಜಾರಿಯಾಗಿಲ್ಲ. ಎಲ್ಲರ ಕ್ಯಾಬಿನೆಟ್ಗಳಲ್ಲಿ ಚರ್ಚೆ ಮಾಡ್ತಾ ಇರೋದ್ರಿಂದ ಕೆಲವರು ನಮಗೆ ಗಮನಕ್ಕೆ ಬಂದಿರುವಂಥದ್ದು ಒಂದು ಕುತಂತ್ರವನ್ನು ಮಾಡಿ ಇವರನ್ನು ಸಚಿವ ಸಂಪುಟದಿಂದ ಕೈ ಬಿಟ್ಟು ಇವರ ಮಗಳನ್ನು ತಂದು ಸಚಿವ ಸಂಪುಟದಲ್ಲಿ ಕುಂಡಿಸ್ಕೊಂಡ್ಬಿಟ್ರೆ ಈ ಒಳ ಮೀಸಲಾತಿ ಇನ್ನೊಂದಷ್ಟು ದಿನ ಎಳ್ಕೊಂಡು ಹೋಗ್ಬೋದು ಅನ್ನೋಂಥ ಕುತಂತ್ರ ಕೂಡ ನಡೀತಾ ಇದೆ ಅಂತೇಳಿ ನಮ್ಮ ಗಮನಕ್ಕೆ ಬಂದಿದೆ. ಅದಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅವ್ರದ್ದು ಕೋಲಾರ ಜಿಲ್ಲೆ, ಅವರು ರೂಪಕಲಾ ಶಶಿಧರ್ ಅವರು 2 ಬಾರಿ ಶಾಸಕರಾಗಿ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಅರ್ಹತೆ ಮೇಲೆ ಅವ್ರಿಗೆ ಮಂತ್ರಿ ಸ್ಥಾನ ಕೊಡೋದು ಕೊಡಲಿ, ಇವರ ಹಿರಿತನದ ಮೇಲೆ ಈಗಾಗಲೇ ಮಂತ್ರಿ ಸ್ಥಾನ ಕೊಟ್ಟಿದ್ರೆ ಇವರಿಗೆ ಮುಖ್ಯಮಂತ್ರಿ ಮಾಡಬೇಕು ಅನ್ನೋಂಥದ್ದು ನಮ್ಮ ಒತ್ತಾಯ. ಇಂಥ ಕುತಂತ್ರಗಳಿಗೆ ಏನಾದರೂ ಒಳಗಾದರೆ ಅಥವಾ ಏನಾದರೂ ಇವರಿಗೆ ಅನ್ಯಾಯ ಮಾಡಬೇಕು ಅಂದರೆ ಇಡೀ ಸಮುದಾಯ ಬೆಂಕಿ ಚೆಂಡಾಗುತ್ತೆ. ಈ ಬಾರಿ ಕರ್ನಾಟಕ ರಾಜ್ಯ ಅದು ಹೇಳೋದಂತಲ್ಲ, ಭಾಳ ದೊಡ್ಡ ಪ್ರಮಾಣದಲ್ಲಿ ಸರಿ ಜಾಗೃತರಾಗಿದ್ದಾರೆ. ಎಲ್ಲ ಮಾದಿಗ ಸಮುದಾಯ ರೋಸ್ ಹೋಗಿದೆ. ಇಡೀ ಸ್ವತಂತ್ರ ಬಂದಾಗಿಂದ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ಕೊಂಡು ಬಂದಿರುವಂಥ ಮಾದಿಗ ಸಮುದಾಯ, ಶೋಷಿತ ಸಮುದಾಯ ರೋಸಿ ಹೋಗಿದೆ. ಇಂಥ ಅವಕಾಶದಲ್ಲಿ ಏನಾದರೂ ಕೆ.ಎಚ್. ಮುನಿಯಪ್ಪನವ್ರನ್ನ ಸಂಪುಟದ ಕೈ ಬಿಡೋದಾಗಲಿ ಅಥವಾ ಉನ್ನತ ಹುದ್ದೆ ಕೊಡದೇ ಇರುವಂಥದ್ದಾಗಲಿ ಮಾಡಿದ್ರೆ ಖಂಡಿತವಾಗಲೂ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಭಾಳ ನಷ್ಟ ಆಗ್ತದೆ ಅಂತೇಳಿ ಒಂದು ಎಚ್ಚರಿಕೆಯನ್ನು ಕೊಡ್ತೀವಿ. ಯಾಕೆಂತಂದರೆ ಇಷ್ಟು ವರ್ಷ ಬೆಂಬಲಿಸ್ಕೊಂಡು ಬಂದಿರೋರು ಈಗ ಅವಕಾಶ ತಪ್ಪೋಗೋದು ಬೇಡ. ಕೆ.ಎಚ್. ಮುನಿಯಪ್ಪನವ್ರ ಹಿರಿತನವನ್ನು ನೋಡಿ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕು. ಅಟ್ಲೀಸ್ಟ್ ಆಗಲಿಲ್ವ ಉಪಮುಖ್ಯಮಂತ್ರಿ ಪರಮೇಶ್ವರ್ ಸಾಹೇಬರು ಕೊಟ್ಟಿದ್ದಾರೆ, ನಮ್ಮ ಕೆ.ಎಚ್. ಮುನಿಯಪ್ಪ ಸಾಹೇಬ್ರಿಗೂ ಉಪಮುಖ್ಯಮಂತ್ರಿ ಆದರೂ ಈ ಬಾರಿ ಮಾಡಿ, ಮುಂದಿನ ಬಾರಿ ಬೇಕಾದ್ರೆ ಮುಖ್ಯಮಂತ್ರಿ ಮಾಡಿರಂತೆ. ಈ ರೀತಿ ನಮ್ಮ ಒತ್ತಾಯ ಇಡೀ ರಾಜ್ಯದಲ್ಲಿ ಎಲ್ಲರೂ ಕೂಡ ಒತ್ತಾಯ ಮಾಡ್ತಾರೆ ಸರ್.
ಒತ್ತಾಯನ ಯಾರ ಹತ್ರ ಮಾಡ್ತಾರೆ?
ನಾವೀಗಾಗಲೇ ಮಾನ್ಯ ಸೋನಿಯಾ ಗಾಂಧಿ ಮೇಡಮ್ ಅವ್ರ ಹತ್ರ, ರಾಹುಲ್ ಗಾಂಧಿ ಸರ್ ಹತ್ರ, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರನ್ನ ಖುದ್ದು ಭೇಟಿಯಾಗಿದ್ದೀವಿ. ಒಂದು ತಂಡ, ನಮ್ಮ ಮಂತ್ರಿಗಳು, ಮಾಜಿ ಮಂತ್ರಿಗಳು ಕೂಡ ಖರ್ಗೆ ಸಾಹೇಬ್ರನ್ನ ಭೇಟಿಯಾಗಿ ಮಾತಾಡಿದ್ದಾರೆ. ಮತ್ತು ವೇಣುಗೋಪಾಲ್ ಸಾಹೇಬ್ರನ್ನ, ಸುರ್ಜೇವಾಲ ಅವ್ರನ್ನ, ಎಲ್ಲ ಹಿರಿಯ ಹೈಕಮಾಂಡ್ ಇರುವಂಥ ಎಲ್ಲರನ್ನು, ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿಯಾಗಲಿಕ್ಕೆ ಮೊನ್ನೆ ಸಿದ್ದರಾಮಯ್ಯ ಅಣ್ಣವರು ಕೂಡ ದೊಡ್ಡ ಮನಸ್ಸು ಮಾಡಬೇಕು. ಅವರು ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿರುವಂಥವ್ರು, ಅವರು ಅಹಿಂದ ವರ್ಗದಿಂದ ಬಂದಿರುವಂಥವ್ರು, ಶೋಷಿತ ಸಮುದಾಯದಿಂದ ಅವರು ಕೂಡ ಬಂದಿರುವಂಥವ್ರು. ಅವರು ಒಂದು ದೊಡ್ಡ ಮನಸ್ಸು ಮಾಡಿ ಕೆ.ಎಚ್. ಮುನಿಯಪ್ಪನವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಮಾಡಬೇಕು.
ಯಾವ ಕಡೆಯಿಂದ ರೆಸ್ಪಾನ್ಸ್?
ಭಾಳ ಉತ್ತಮವಾದಂಥ ರೆಸ್ಪಾನ್ಸ್ ಇದೆ. ಈಗಾಗಲೇ ತಮಗೆಲ್ಲರೂ ಕೂಡ ಗೊತ್ತಿದೆ, ಜಿ ಪರಮೇಶ್ವರ್ ಸಾಹೇಬರು ನೋಡಿ, ನಾವೆಲ್ಲರೂ ಒಂದು ವರ್ಗಕ್ಕೆ ಸೇರಿದಂಥವ್ರು, ನಮ್ಮವರೇ ಒಬ್ಬರು ಮುಖ್ಯಮಂತ್ರಿ ಆದರೆ ಬಹಳಷ್ಟು ಸಂತೋಷ ಪಡೋದ್ರಲ್ಲಿ ನಾನು ಮೊದಲನೇ ಆಗಿರ್ತೀನಿ. ಕೆ.ಎಚ್. ಮುನಿಯಪ್ಪನವ್ರು ಮುಖ್ಯಮಂತ್ರಿ ಆಗಲಿ ಅಂತೇಳಿ ಅವರು ಕೂಡ ಹೇಳಿಕೆಗಳನ್ನು ಬಹಿರಂಗ ಕೊಟ್ಟಿದ್ದಾರೆ. ಮತ್ತು ನಮ್ಮ ಮಹದೇವಪ್ಪ ಸಾಹೇಬರು ಕೂಡ ಎಲ್ಲ ನಾವು ಎಡಗೈ ಬಲಗೈ ಎಲ್ಲರೂ ಕೂಡ
ಅಂದ್ರೆ ನಿಮ್ಮ ಪ್ರಕಾರ ಏನಂದ್ರೆ ಬಹಳ ಜನ ದಲಿತರಿದ್ದಾರೆ, ಅವ್ರಲ್ಲಿ ಯಾರೋ ಒಬ್ರು ಮಾಡಿ ಅಂತ.
ಮಾಡಿ ಅಂತ.
ಹೌದು ಸರ್, ಖಂಡಿತವಾಗಿ.
ಹೌದು, ಅರ್ಹತೆ ಮೇಲೆ ಮಾಡಿ, ಸೀನಿಯಾರಿಟಿ ಮೇಲೆ ಮಾಡಿ, ಅವರು ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಅಭಿವೃದ್ಧಿ ಕಡೆ ಕೊಂಡೊಯ್ಯುವಂಥವ್ರನ್ನ ಮಾಡಿ ಅಂತ ನಾವು ಒತ್ತಾಯ ಮಾಡ್ತಾ ಇದ್ವಿ.
ಅರ್ಹತೆ ಸೀನಿಯಾರಿಟಿ ಮೇಲೆ.
ಅದರಲ್ಲೂ ಕೂಡ ತುಂಬ ಶೋಷಿತ ಸಮುದಾಯಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ತಾ ಇದ್ವಿ.
ನಿಮ್ಮ ಪೂರ್ಣ ಹೆಸರು ಸರ್?
ಸರ್, ನನ್ನ ಹೆಸರು BK Shivappa. ನಾನು ಈ ಮಾದಿಗ ಸಂಘಟನೆಗಳ ಒಕ್ಕೂಟದ ರಾಜ್ಯ ಕೋಆರ್ಡಿನೇಟರ್ ಕೆಲಸ ಮಾಡ್ತಾ ಇದ್ದೀನಿ.
ನನ್ನ ಹೆಸರು ಸೂರ್ಯನಾರಾಯಣ ಅಂತೇಳಿ, ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರ, ಜಗಜೀವನ್ ರಾಮನಗರ. ಸರ್, ನಮ್ಮ ಅಹವಾಲು ಏನಂತ ಹೇಳಿದ್ರೆ, ಸಚಿವ ಸಂಪುಟದಲ್ಲಿ ನಮ್ಮ ಬಲಗೈ ಮಂತ್ರಿಗಳಿಗೆ, ರಾಜಕಾರಣಿಗಳಿಗೆ ಒಂದು 3 ಖಾತೆಗಳನ್ನ ಕೊಟ್ಟಿದ್ದೀರಾ. ಸಮಾಜ ಕಲ್ಯಾಣ ಇಲಾಖೆ, ಮತ್ತು ಬೆಂಗಳೂರು ರೂರಲ್ ಡೆವಲಪ್ಮೆಂಟ್ ಮತ್ತು ಗೃಹ ಮಂತ್ರಿಗಳನ್ನ ಮಾಡಿದ್ದೀರಾ. ನಮ್ಮ ಎಡಗೈ ಸಮಾಜದವ್ರಿಗೆ, ನಮ್ಮ ಮಂತ್ರಿಗಳಿಗೆ ಆಹಾರ ಮತ್ತು ನಾಗರಿಕ ಮತ್ತು ಅಬಕಾರಿ ಸಚಿವರು ನೀಡಿದ್ದೀರಾ. ಯಾವುದೇ ರೀತಿ ನಮ್ಮ ಸಮುದಾಯಕ್ಕೆ ಬೆಳವಣಿಗೆ ಆಗಲಿ ಅಥವಾ ನಮ್ಮ ಜೀರ್ಣೋದ್ಧಾರ ಮಾಡೋಕ್ಕೆ ಆ ಖಾತೆಗಳಿಂದ ಆಗೋದಿಲ್ಲ ಅಂತೇಳಿ ನಮ್ಮ ಒಂದು ಅಹವಾಲು. ಮುಂದಿನ ದಿನಗಳಲ್ಲಿ ನಮ್ಮ ಪೌರಕಾರ್ಮಿಕರ ಮುಖಂಡರು ಬಾಬಣ್ಣ ಹೇಳಿದಂಗೆ ಉಗ್ರ ಹೋರಾಟ ಮಾಡ್ತೀವಿ. ಕೆಲಸಗಳನ್ನೆಲ್ಲ ನಿಲ್ಲಿಸಿ ಈ ನಮ್ಮ ಬೆಂಗಳೂರು ನಗರ ಏನಿದೆ ಅದರ ಸ್ವಚ್ಛತೆಯಲ್ಲಿ ಪ್ರಮುಖ ಪಾತ್ರ ನಮ್ಮ ಪೌರಕಾರ್ಮಿಕರದಾಗಿರೋದ್ರಿಂದ ಇದನ್ನು ನೀವು ತುಂಬ ಸೀರಿಯಸ್ ಆಗಿ ಪರಿಗಣಿಸ್ಬೇಕಂತೇಳಿ ಕೇಳ್ಕೊತೀನಿ. Thank you, ಧನ್ಯವಾದ.
ಸರ್, ಈಗ ಶೆಫಲ್ ಆಗೋ ಟೈಮಲ್ಲಿ, ಈಗ ಶೆಫಲ್ ಆಗ್ತಾ ಇದೆಯಲ್ಲ, ಈ ಟೈಮಲ್ಲಿ ನಮ್ಮವ್ರಿಗೆ ಒಳ್ಳೆ ಖಾತೆಗಳು ಕೊಡ್ಬೇಕಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಸರ್. ಮುಂಚೆ ಎರಡು ಕೊಟ್ಟಿದ್ದೀರಾ
ಏನು ಅಂದ್ರೆ ಖಾತೆ ಅಂದ್ರೆ ಏನು? ಈಗ ಎರಡಿದೆ, ಇನ್ನು ಎಷ್ಟು ಖಾತೆ ಕೊಡಬೇಕು?
ಸರ್. ನಮ್ಮವ್ರಿಗೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇದು ಕೊಟ್ಟರೆ ನಮಗೆ ಬೆಂಗಳೂರು ಅಭಿವೃದ್ಧಿ ಇದು ಕೊಟ್ಟರೆ ನಮ್ಮವ್ರು 4 ಮಿನಿಮಮ್ ಅಟ್ಲೀಸ್ಟ್ 4ರಿಂದ 5 ಕೊಡ್ಬೇಕು ಸರ್ ನಮಗೆ.
ಅಲ್ಲಲ್ಲ, ಎಷ್ಟು ಖಾತೆ ಕೊಡಬೇಕು ಅಂತ ಈಗ ಇಬ್ರು ಅದನ್ನ ಕೇಳ್ತಾರೆ.
ಈಗಾಗಲೇ ನಮ್ಮ ಎಡಗೈ ಸಮುದಾಯ 3 ಕೊಟ್ಟಿದ್ದಾರೆ, ನಮಗೆ ಎರಡು ನಮ್ಗೆ 2 ಕೊಟ್ಟಿದ್ದಾರೆ, ಇನ್ನೂ 2 4 ಕೊಡ್ಬೇಕಂತ, 4ರಿಂದ 5 ಕೊಡ್ಬೇಕಂತ ನಮ್ದು.
ಎರಡು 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 ಕೊಟ್ಟಿದ್ದೀರ.